ನವೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ರೈಲು ಸೇವೆಗಳಲ್ಲಿ ವ್ಯತ್ಯಯವಾಗಲಿದೆ. shivamogga ಕ್ಕೆ ಆಗಮಿಸುವ ರೈಲು ಸೇವೆಯಲ್ಲೂ ವ್ಯತ್ಯಯವಾಗಲಿದೆ. ನಿಡವಂದ ಯಾರ್ಡ್ನಲ್ಲಿ ರೈಲ್ವೆ ಸುರಕ್ಷತಾ ಕಾಮಗಾರಿ ಕೈಗೊಂಡಿರೋದ್ರಿಂದ ಕೆಲ ರೈಲು ಸಂಚಾರ ರದ್ದು ಮತ್ತು ತಡವಾಗಿ ಸಂಚರಿಸಲಿವೆ ಎಂದು ರೈಲ್ವೆ ಇಲಾಖೆ ಮಾಹಿತಿ ನೀಡಿದೆ. ನವೆಂಬರ್ ಇಪ್ಪತ್ತ್ ಮೂರರಂದು ಚಿಕ್ಕಮಗಳೂರು Yashvanthpura ಡೈಲಿ ಎಕ್ಸ್ಪ್ರೆಸ್ ಮತ್ತು Yashvanthpura Chikkamagaluru daily express ರೈಲು ಸಂಖ್ಯೆ ಒಂದು ಆರು ಎರಡು ನಾಲ್ಕು ಸೊನ್ನೆಯನ್ನ ರದ್ದು ಮಾಡಲಾಗಿದೆ. ಇನ್ನು ನವೆಂಬರ್ ಇಪ್ಪತ್ನಾಲ್ಕರಂದು K S R Bengaluru Dharwad Siddaganga daily express ರೈಲು ಸಂಖ್ಯೆ ಒಂದು ಎರಡು ಏಳು ಎರಡು ಐದು ಬೆಂಗಳೂರು ನಿಲ್ದಾಣದಿಂದ ಅರ್ಧ ಗಂಟೆ ತಡವಾಗಿ ಹೊರಡಲಿದೆ. ಇನ್ನು Yeshwanthpur Shivamogga town intercity daily express ರೈಲು ಸಂಖ್ಯೆ ಒಂದು ಆರು ಐದು ಏಳು ಒಂಬತ್ತು ಯಶವಂತಪುರದಿಂದ ತೊಂಬತ್ತು ನಿಮಿಷ ತಡವಾಗಿ ಹೊರಡಲಿದೆ ಹೊರಡಲಿದೆ ಎಂದು ರೈಲ್ವೆ ಇಲಾಖೆ ಮಾಹಿತಿ ನೀಡಿದೆ. ನಿಡವಂದ ಯಾರ್ಡ್ನಲ್ಲಿ ರೈಲ್ವೆ ಸುರಕ್ಷತಾ ಕಾಮಗಾರಿ ಕೈಗೊಂಡಿರೋದ್ರಿಂದ ಕೆಲ ರೈಲು ಸಂಚಾರ ರದ್ದು ಮತ್ತು ತಡವಾಗಿ ಸಂಚರಿಸಲಿದೆ ಅಂತ ಹೇಳಿ ರೈಲ್ವೆ ಇಲಾಖೆ ಮಾಹಿತಿ ನೀಡಿದೆ. ನವೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ರೈಲು ಸೇವೆಗಳಲ್ಲಿ ವ್ಯತ್ಯಯವಾಗಲಿದೆ. shivamogga ಕ್ಕೆ ಆಗಮಿಸುವ ರೈಲು ಸೇವೆಯಲ್ಲೂ ಕೂಡ ವ್ಯತ್ಯಯವಾಗಲಿದೆ. ನವೆಂಬರ್ ಇಪ್ಪತ್ತ್ ಮೂರರಂದು ಚಿಕ್ಕಮಗಳೂರು Yashvanthpura ಡೈಲಿ ಎಕ್ಸ್ಪ್ರೆಸ್ ಮತ್ತು Yashvanthpura Chikkamagaluru ಡೈಲಿ ಎಕ್ಸ್ಪ್ರೆಸ್ ರೈಲು ಸಂಖ್ಯೆ ಒಂದು ಆರು ಎರಡು ನಾಲ್ಕು ಸೊನ್ನೆಯನ್ನ ರದ್ದು ಮಾಡಲಾಗಿದೆ. ಇನ್ನು ನವೆಂಬರ್ ಇಪ್ಪತ್ನಾಲ್ಕರಂದು K S R Bengaluru Dharwad Siddaganga daily express ರೈಲು ಸಂಖ್ಯೆ ಒಂದು ಎರಡು ಏಳು ಎರಡು ಐದು ಬೆಂಗಳೂರು ನಿಲ್ದಾಣದಿಂದ ಅರ್ಧ ಗಂಟೆ ತಡವಾಗಿ ಹೊರಡಲಿದೆ. ಇನ್ನು Yeshwanthpur Shivamogga town intercity daily express ರೈಲು ಸಂಖ್ಯೆ ಒಂದು ಆರು ಐದು ಏಳು ಒಂಬತ್ತು ಯಶವಂತಪುರದಿಂದ ತೊಂಬತ್ತು ನಿಮಿಷ ತಡವಾಗಿ ಹೊರಡಲಿದೆ ಎಂದು ರೈಲ್ವೆ ಇಲಾಖೆ ಮಾಹಿತಿಯನ್ನ ನೀಡಿದೆ.